ನಾನೇನಾದ್ರು ಪೇಷಂಟನ್ನು ನೋಡಿದೆ ಅಂದರೆ ಸಕ್ಕರೆ ಕಾಯಿಲೆ ಬರೋದಕ್ಕೆ ಒಂದು ಕಾರಣ ಆಗಿರಲ್ಲ. ಯಾವುದೋ ಅವರ ತಂದೆಗೋ ತಾಯಿಗೋ ಸಕ್ಕರೆ ಕಾಯಿಲೆ ಇದ್ದಾಗ ಮಗನಲ್ಲಿ ಬಂದ್ಬಿಡಲ್ಲ. ಅದಕ್ಕೆ ನಾನಾ ರೀತಿಯಾದ ಕಾರಣಗಳಾಗತ್ತೆ. ಒಂದು ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, patient by sem by himself weight ಜಾಸ್ತಿ ಇರ್ಬೋದು, ಪೇಷಂಟು ವಾಕಿಂಗ್ ಎಕ್ಸಸೈಸ್ ಇಲ್ಲದೇ ಇರ್ಬೋದು, ಪೇಷಂಟ್ಗೆ ಮಾನಸಿಕ ಒತ್ತಡಗಳು ಹೆಚ್ಚಾಗಿರ್ಬೋದು, ಅವರು ಸೇವಿಸುವಂಥ ಆಹಾರ ಪದಾರ್ಥಗಳಲ್ಲಿ ವ್ಯತ್ಯಾಸವಿರ್ಬೋದು. ಈ ರೀತಿ ಒಂದೊಂದು ಕಾರಣನೂ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದಂಗೆ ಡಯಾಬಿಟೀಸ್ ಬರುವಂಥ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ಇದೇ ರೀತಿ ನಾನು ಚಿಕಿತ್ಸೆಯಲ್ಲೂ ಇದೇ ಆರ್ಡ್ರಲ್ಲಿ ಹೋಗ್ತೀನಿ. ಒಂದು ಪೇಷಂಟಿಗೆ ನಾನು ನೋಡಿದೆ ಅಂದರೆ ಫಸ್ಟ್ ಟೈಮು ನೋಡಿದ ತಕ್ಷಣ ನಾನು ಮಾತ್ರೆ ಏನು ಸ್ಟಾರ್ಟ್ ಮಾಡಲ್ಲ. ಮಾತ್ರೆ ಅನ್ನೋದು ಒಂದು ವಿ ಒಂದು ವಿಧಾನ, ಅದರಲ್ಲಿ ಒಂದು ಫ್ಯಾಕ್ಟರ್ ಅಷ್ಟೇ. ನಾನು ನೀವು ಯಾವ ರೀತಿ ಕಾರಣಗಳಿದೆ ಅಂತ ಹೇಳಿದ್ನೋ ಎಲ್ಲ ಕಾರಣಗಳನ್ನೂ ಅಡ್ರೆಸ್ ಮಾಡ್ತೀನಿ. ಎಲ್ಲ ಕಾರಣಗಳನ್ನೂ ಅಡ್ರೆಸ್ ಮಾಡಿದಾಗಲೇ ಅವ್ರಿಗೆ ಒಳ್ಳೆ ಕಂಟ್ರೋಲ್ ಬರೋದು. ಎಷ್ಟೋ ಪೇಷಂಟ್ಗಳಿಗೆ ಏನಾಗುತ್ತೆ ಅಂದರೆ, ಯಾರೋ ಒಬ್ಬರು ನೋಡಿರ್ತಾರೆ, ಮಾತ್ರೆ ಶುರು ಮಾಡಿರ್ತಾರೆ, ಒಂದು ತಿಂಗಳಾಗಿರತ್ತೆ, ಎರಡು ತಿಂಗಳಾಗಿರತ್ತೆ, ಕಂಟ್ರೋಲೇ ಬಂದಿರಲ್ಲ. ಇನ್ನೊಂದು ಡಾಕ್ಟ್ರ್ ಹತ್ರಕ್ಕೆ ಹೋಗ್ತಾರೆ, ಏ ಸರ್ ನಾ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಬೇಕಾದಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ಏನು ಕಂಟ್ರೋಲೇ ಬರ್ತಾ ಇಲ್ಲ, ಆ ಮಾತ್ರೆ ಸರಿ ಇಲ್ಲ ಸರ್, ನೀವು ನಿಲ್ಲಿಸ್ಬಿಟ್ಟು ಬೇರೆ ಅದನ್ನು ಕೊಡಿ ಅಂತಾರೆ. ಅಲ್ಲಿ ಮೂಲ ವಿಷಯ ಏನು ಅಂದರೆ, ಆ ಪೇಷಂಟ್ಗೆ ಈ ನಾನಿವಾಗ ಹೇಳಿದ್ನಲ್ಲ ನಾನಾ ವಿಷಯಗಳು, ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ನಾನು ಅದೇ ಮಾತ್ರೆಯನ್ನು ಕಂಟಿನ್ಯೂ ಮಾಡಿಬಿಟ್ಟು ಇದನ್ನೆಲ್ಲ ವಿಷಯಗಳು ಹೇಳಿದಾಗ ಯಾವತ್ತೋ ಒಂದು ದಿವಸ ನಾನು ಆ ಮಾತ್ರೆಯನ್ನು ನಿಲ್ಲಿಸಬೇಕಾಗಿರೋವಂಥ ಒಂದು ಸ್ಥಿತಿನೂ ಬಂದಿದೆ ನನಗೆ. ಸೊ ಆ ರೀತಿ ಟಿಕೆಟ್ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೂ ಮಾತ್ರೆ ಒಂದೇ ಅಲ್ಲ, ಪ್ರತಿಯೊಂದು ವಿಷಯನೂ ನಾವು ಅಲ್ಲಿ ಅಡ್ರೆಸ್ ಮಾಡಬೇಕಾಗತ್ತೆ.